ಈ ಯುದ್ಧದ ಸನ್ನಿವೇಶವನ್ನು ಚರ್ಚೆ ಮಾಡೋದಕ್ಕೆ ಪಾಕಿಸ್ತಾನದಲ್ಲಿ ವಿಶೇಷ ಸಂಸತ್ ಅಧಿವೇಶನ ಕರೆಯಲಾಗಿದೆ. ಸಂಸತ್ತಿನ ವಿಶೇಷ ಅಧಿವೇಶನ. ಅಲ್ಲಿ ಆಡಳಿತ ಪಕ್ಷದವರು ಯಾರೂ ಇಲ್ಲ. ಮೌಲಾನಾ ಫಜ್ಲುರ್ ರೆಹಮಾನ್ ಅವರು ಚರ್ಚೆ ಮಾಡೋದಕ್ಕೆ ಯಾರೂ ಇಲ್ಲ ಅಂದರೆ ಅಧಿವೇಶನನಾರು ಯಾಕೆ ಕಡಿ ಕರಿತೀರಿ ಅಂತ ನೀ ವಾಕ್ಡ್ ಔಟ್, ಎದ್ದೋಗ್ಬಿಟ್ರು ಅವರು. ಆಡಳಿತ ಪಕ್ಷದವ್ರು ಯಾರಿಲ್ಲ ಅಂದ್ರೆ ನಾವ್ಯಾಕೆ ಇಲ್ಲಿ ಗಣೇಶ ಕರಿಯಕ್ಕೆ ಬರ್ಬೇಕು ಅಂತ. ಅಕಸ್ಮಾತ್ ಭಾರತ ಪಾಕಿಸ್ತಾನ ಯುದ್ಧ ಆದರೆ ಪಾಕಿಸ್ತಾನದ ಜನ ಸಂಪೂರ್ಣವಾಗಿ ಪಾಕಿಸ್ತಾನದ ಪರವಾಗಿ ನಿಂತ್ಕೋತಾರ? ನಾನು ಜನಸಾಮಾನ್ಯರ ಅಭಿಪ್ರಾಯ ಅಂತ ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ಮೌಲ್ವಿಗಳು ಮೌಲಾನಗಳು ಏನು ಹೇಳ್ತಿದ್ದಾರೆ ಒಂದಾಯ್ತೀಗ. ಇಲ್ಲಿ ಬೇರೆ ಎಲ್ಲೂ ಅಲ್ಲ, ಇಸ್ಲಾಮಾಬಾದಿನ ಲಾಲ್ ಮಸೀದಿಯ ಮೌಲಾನ, ಅವರ ಹೆಸರು ಅಬ್ದುಲ್ ಅಜೀಜ್ ಘಾಜಿ ಅಂತ. ಅಬ್ದುಲ್ ಅಜೀಜ್ ಘಾಜಿ ಮಸೀದಿಯಲ್ಲಿ ನಮಾಜ್ ನಂತರ ನಡೆಯುತ್ತಿದೆ ಭಾಷಣ. ಅಲ್ಲಿ ಕೇಳ್ತಾರೆ, ಭಾರತ ಪಾಕಿಸ್ತಾನ ಯುದ್ಧ ಆದರೆ ಪಾಕಿಸ್ತಾನದ ಪರವಾಗಿ ಯಾರ್ಯಾರು ನಿಂತ್ಕೋತೀರಿ ಅಂತ. ಒಬ್ಬನೂ ಕೈ ಎತ್ತಲಿಲ್ಲ ಅಲ್ಲಿ, ಒಬ್ಬನೂ ಕೈ ಎತ್ತಲಿಲ್ಲ. ಆ ನಂತರ ಆತ ಹೇಳೋದು, ಕ್ರೂರ ಮತ್ತು ಅನುಪಯುಕ್ತ ವ್ಯವಸ್ಥೆಯನ್ನು ಪಾಕಿಸ್ತಾನ ಹೊಂದಿದೆ, ಇದರ ಸ್ಥಿತಿ ಭಾರತಕ್ಕಿಂತ ಹೊಲಸಾಗಿದೆ. ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತೂನ್ವಾದಲ್ಲಿ ಏನಾಗ್ತಿದೆ, ಅಲ್ಲಿ ನಡೆದಿರೋದು ದೌರ್ಜನ್ಯ, ನಮ್ಮ ಸರ್ಕಾರ ನಮ್ಮ ಜನರ ಮೇಲೆ ಬಾಂಬ್ ಹಾಕಿದೆ ಅಂತ. ನಮ್ಮ ಸರ್ಕಾರ ನಮ್ಮ ಜನರ ಮೇಲೆ ಬಾಂಬ್ ಹಾಕಿದೆ. ಸಿ, ಪಾಕಿಸ್ತಾನ ಭಾರತ ಪಾಕಿಸ್ತಾನವನ್ನು ಹಾಳು ಮಾಡಬೇಕು ಅಂದಿದ್ರೆ ಇಷ್ಟೊತ್ತಾಗಲೇ ಅದನ್ನು ಒಡೆದು ತುಂಡು ತುಂಡು ಮಾಡಿಬಿಡ್ಬೋದಿತ್ತು. ಭಾರತ ಸೈನ್ಯ ಕಳಿಸಿ ಅಲ್ಲ, ಬಲೂಚಿಸ್ತಾನದಲ್ಲಿ ಹೋರಾಡ್ತಾ ಇರುವ ಪ್ರತ್ಯೇಕತಾವಾದಿಗಳಿಗೆ ಭಾರತ ವೆಪನ್ನು ದುಡ್ಡು ಕೊಟ್ಟಿದ್ರೆ ಮುಗಿದು ಹೋಗ್ಬಿಟ್ಟಿರೋದು. ಇಷ್ಟೊತ್ತಿಗಾಗಲೇ ಪಾಕಿಸ್ತಾನ ತುಂಡು ತುಂಡಾಗ್ತಿತ್ತು. ಖೈಬರ್ ಪಖ್ತೂನ್ವಾದಲ್ಲಿ ಅಲ್ಲಿ ಹೋರಾಡ್ತಾ ಇರುವ ಪ್ರತ್ಯೇಕತಾವಾದಿಗಳಿಗೆ ಭಾರತ ವೆಪನ್ಸು ದುಡ್ಡು ಕೊಟ್ಬಿಟ್ಟಿದ್ರೆ ಮುಗಿದೋಗಿರೋದು ಪಾಕಿಸ್ತಾನದ ಕಥೆ. ಆದರೆ ಭಾರತಕ್ಕೆ ಇನ್ನೂ ಒಂದು ಡಿಸೈಡ್ ಮಾಡೋಕ್ಕಾಗಿಲ್ಲ. ಶಾಂತ ಸಮೃದ್ಧ ಪಾಕಿಸ್ತಾನ ನಮ್ಮ ಪಾಡಿಗೆ ಒಳ್ಳೆಯದಾ, ಅಥವಾ ಈ ರೀತಿಯಲ್ಲಿ ಒಡೆದು ತುಂಡು ತುಂಡಾಗಿ ಅರಾಜಕತೆಯಿಂದ ಕುದಿತಾ ಇರುವ ಪಾಕಿಸ್ತಾನ ನಮ್ಮ ಪಾಡಿಗೆ ಒಳ್ಳೆಯದಾ ಅಂತ. ತುಂಬ ಜನ ಸಿ ಇದು ಪಾಕಿಸ್ತಾನ ಸರ್ವನಾಶ ಆಗ್ಬೇಕು ಮಾತಾಡೋದು ಕರೆಕ್ಟ್. ಅದು ಪಾಕಿಸ್ತಾನದಲ್ಲಿ ಅರಾಜಕತೆ ಬಂದರೆ ಭಾರತದಲ್ಲಿ ಏನಾಗುತ್ತೆ ಅಂತ ಅಂದರೆ, ಭಾರತದಲ್ಲಿ ಏನಾಗುತ್ತೆ ಇನ್ the sense, Bharat ವೆಪನ್ನನ್ನು ದುಡ್ಡನ್ನು ಅಲ್ಲಿನ ಪ್ರತ್ಯೇಕತಾವಾದಿಗಳಿಗೆ ಕೊಡ್ತು ಅಂತ ಇಟ್ಕೊಳ್ಳೋಣ. ಪಾಕಿಸ್ತಾನದಲ್ಲಿ ಮಾಡ್ತಾರಲ್ಲ ಕಾಶ್ಮೀರದ ಪ್ರತ್ಯೇಕತಾವಾದಿಗಳು ಅಂತ ಕೆಲವರಿಗೆ, ಅವರಿಗೆ ದುಡ್ಡು ಕೊಡ್ತಾರೆ, ಅವರಿಗೆ ಎ ಕೆ ಫಾರ್ಟಿ ಸೆವೆನ್ ಕೊಡ್ತಾರೆ, ಅವ್ರಿಗೆ ಮಾರ್ಟರ್ಗಳನ್ನು ಕೊಡ್ತಾರೆ. ಹಂಗೆ ಭಾರತ ಮಾಡಿದ್ರೆ ಏನಾಗುತ್ತೆ? We are not sure ಎಲ್ಲವೂ ಪಾಕಿಸ್ತಾನದ ವಿರುದ್ಧವೇ ಬಳಕೆ ಆಗ್ತವೆ ಅಂತ. ಅದರ ಪೈಕಿ ಒಂದಷ್ಟು ಕಾಶ್ಮೀರಕ್ಕೂ ಬರ್ಬೋದು, ಭಾರತದಲ್ಲೂ ಬರಬಹುದು.
ದೊಡ್ಡ ಮಟ್ಟದಲ್ಲಿ ಕಾಶ್ಮೀರದಲ್ಲಿ ಇನ್ಫಿಲ್ಟ್ರೇಷನ್ ಶುರುವಾಗಿದ್ದು ಯಾವಾಗ? ಯಾವಾಗ ಅಫ್ಘಾನಿಸ್ತಾನದ ಜಿಹಾದಿಗಳಿಗೆ ಕೆಲಸ ಇರಲಿಲ್ವೋ. ಅಫ್ಘಾನಿಸ್ತಾನದಲ್ಲಿ ರಷ್ಯಾನ ಮಣಿಸ್ಬೇಕು ಅಂತ ಅಮೆರಿಕ ವೆಪನ್ಸ್ ಕೊಡ್ತು, ದುಡ್ಡು ಕೊಡ್ತು, ರಷ್ಯಾದ ವಿರುದ್ಧ ಹೋರಾಡಿ, ರಷ್ಯಾದ ವಿರುದ್ಧ ಹೋರಾಡಿ ಅಂತ. ಆದರೆ ರಷ್ಯಾದ ವಿರುದ್ಧ ಅಷ್ಟೇ ಆಗಲಿಲ್ಲ, ಅದು ಕಾಶ್ಮೀರಕ್ಕೂ ಬಂತು. ಹಂಗಾಗಬಾರ್ದು ಅಂತಷ್ಟೇ. ಖೈಬರ್ ಪಖ್ತೂನ್ವಾ ಪಾಕಿಸ್ತಾನದ ಪಾಲಿಗೆ ಇನ್ನೊಂದು ಅಗ್ನಿಪರ್ವತ ಅದು. ಅಲ್ಲಿನ ಒಬ್ಬ ಮೌಲ್ವಿ ಮಾತಾಡೋದು ಮಾತಷ್ಟೇ ಅಲ್ರಿ, ಕುರಾನ್ ಮೇಲೆ ಕೈ ಇಟ್ಟು ಹೇಳ್ತಾನೆ ಆ ಮನುಷ್ಯ. ಕುರಾನ್ ಮೇಲೆ ಕೈ ಇಟ್ಟು, ನಿಮ್ಮ ನಿಮಗೆ ನಾನು ಜಿಂದಾಬಾದ್ ಅನ್ನೋದಿಲ್ಲ, ಪಶ್ತೂನ್ಗಳ ಮೇಲೆ ನೀವು ದೌರ್ಜನ್ಯ ನಡೆಸಿದ್ದೀರಿ, ಪಶ್ತೂನ್ ಮಕ್ಕಳನ್ನು ಕಣ್ಣೀರಿಡೋ ಹಂಗೆ ಮಾಡಿದ್ದೀರಿ, ಯಾ ಅಲ್ಲ ಪಶ್ತೂನ್ ಮಕ್ಕಳು ಕಣ್ಣೀರಿಡುವಂತೆ ಈ ಸೈನಿಕರ ಮಕ್ಕಳ ಕಣ್ಣೀರಿಟ್ಟು ಕುರಾನ್ ಕೈಯಲ್ಲಿ ಕುರಾನ್ ಇಟ್ಕೊಂಡು ಹೇಳೋದು. ಪಾಕಿಸ್ತಾನದ ಏನು ಪಾಕಿಸ್ತಾನ ಅಸ್ತಿತ್ವಕ್ಕೆ ಬಂದಿದ್ದೇ ಕುರಾನಿನ ಬೋಧನೆಗಳ ಆಧಾರದ ಮೇಲೆ. ಪಾಕಿಸ್ತಾನ ಅಸ್ತಿತ್ವಕ್ಕೆ ಬಂದಿದ್ದೆ. Otherwise what is Islamic nation? ಒಂದು ಇಸ್ಲಾಮಿಕ್ ರಾಷ್ಟ್ರ ಅಂದ್ರೇನು? ಮೊಹಮ್ಮದ್ ಪೈಗಂಬರ್ ಒಂದು ದೇಶ ಹೆಂಗಿರಬೇಕು ಅಂತ ಬೋಧೆ ಬೋಧನೆ ಮಾಡಿದಾರೋ ಹಾಗೆ ಒಂದು ದೇಶ ಕಟ್ತೀವಿ ಅನ್ನೋದಲ್ವಾ? ಕುರಾನ್ ಮತ್ತು ಹದೀಸ್ನ ಆಧಾರದ ಮೇಲೆ ಶರಿಯಾ ಪ್ರಕಾರ ನಡೆಯುವಂಥ ಒಂದು ದೇಶ ಕಟ್ತೀವಲ್ವಾ? ಹಂಗೆ ಹೋಗಿ ಮಾಡಿದ್ದಲ್ವಾ ಇವರು? ಹಾಗೆ ಮಾಡಿದ ದೇಶದಲ್ಲಿ ಕುರಾನ್ ಮೇಲೆ ಕೈ ಇಟ್ಟು ಒಬ್ಬ ಮೌಲ್ವಿ ಹೇಳೋದು, ಈ ದೇಶ ಸರ್ವನಾಶ ಆಗಿ ಹೋಗಲಿ ಅಂತ ಶಾಪ ಹಾಕದಂಗದು. ನೋಡಿ, ಪಾಕಿಸ್ತಾನದಲ್ಲಿ ಜನ ಹಿಂಗಿಂಗೆಲ್ಲ ಹೇಳ್ತಿದ್ದಾರೆ, ಅಕಸ್ಮಾತ್ ಯುದ್ಧ ಆದರೆ ಪಾಕಿಸ್ತಾನದ ಬೆಂಬಲಕ್ಕೆ ಅವ್ರು ನಿಂತ್ಕೊಳ್ಳೋದಿಲ್ಲ, ಪಾಕಿಸ್ತಾನದ ಸರ್ಕಾರದ ಬೆಂಬಲಕ್ಕೆ ನಿಂತ್ಕೊಳ್ಳೋದಿಲ್ಲ ಅಂತ ಅಲ್ಲಿ ಯಾರ್ಯಾರು ಏನೇನು ಮಾತಾಡ್ತಿದ್ದಾರೆ ಅನ್ನೋದನ್ನು ಹುಡುಕಿ ಹುಡುಕಿ ನಿಮಗೆ ತೋರಿಸ್ತಿದ್ದೀವಿ, ಹುಡುಕಿ ಹುಡುಕಿ ತೋರಿಸ್ತಿದ್ದೀವಿ. ನೀವು ಬಾಯಿ ಚಪ್ಪರ್ಸ್ಕೊಂಡು ನೋಡ್ತಿದ್ರು, ಓ ಹಂಗ ಆ ದೇಶ, ಹಿಂಗ ಈ ದೇಶ ಅಂತ. ಇಂಥ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಏನಾಗ್ತಿರ್ಬೋದು? ಪಾಕಿಸ್ತಾನದ ಮೀಡಿಯಾದಲ್ಲಿ ಏನು ತೋರಿಸ್ತಿರ್ಬೋದು? ಪಾಕಿಸ್ತಾನದ ಮೀಡಿಯಾದಲ್ಲಿ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟನ್ನು, ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ಟೇಟ್ಮೆಂಟನ್ನು, ಅಜಯ್ ರಾಯ್ ಅಂತ ಉತ್ತರ ಪ್ರದೇಶ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರು ಅವರ ಸ್ಟೇಟ್ಮೆಂಟನ್ನು, ಇನ್ಯಾರೋ ಉತ್ತರ ಪ್ರದೇಶದಲ್ಲೇ ಸಮಾಜವಾದಿ ಪಕ್ಷದ ಅಲ್ಲಿ ಉತ್ತರ ಪ್ರದೇಶ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಎಂಥದ್ದು ಲಾಲ್ ಅಂತ ಬರುತ್ತೆ, ತೋರಿಸ್ತೀನಿ ಅದನ್ನು, ಆತನ ಸ್ಟೇಟ್ಮೆಂಟನ್ನು ತೋರಿಸ್ತಿರ್ತಾರೆ ಪಾಕಿಸ್ತಾನಿ ಮೀಡಿಯಾದಲ್ಲಿ. ಪಾಕಿಸ್ತಾನದ ಜನ ಅದನ್ನು ಬಾಯಿ ಚಪ್ಪರ್ಸ್ಕೊಂಡು ನೋಡ್ತಾ ಇದ್ದಾರೆ, ಓ ಭಾರತದಲ್ಲಿ ಹಿಂಗ, ಭಾರತದ ಸರ್ಕಾರದ ಬೆಂಬಲಕ್ಕೆ ಜನ ಇಲ್ಲಂತೆ, ಭಾರತದ ಒಪಿನಿಯನ್ ಡಿವೈಡ್ ಆಗಿದೆಯಂತೆ, ಭಾರತ ಪಾಕಿಸ್ತಾನ ಯುದ್ಧ ಆದರೆ ಸೈನ್ಯದ ಬೆಂಬಲಕ್ಕೆ ನಿಜವಾಗ್ಲೂ ಅವ್ರು ನಿಂತ್ಕೋತಾರ? ಅದರಲ್ಲೂ ಆ ಗುರುಪತ್ವಂತ್ ಸಿಂಗ್ ಪನ್ನು ಒಂದು ಕೆನಡಾದಲ್ಲಿ ಕುತ್ಕೊಂಡು ಒಂದು ಕೊಟ್ಟನಲ್ಲ ಸ್ಟೇಟ್ಮೆಂಟು, ಭಾರತ ಪಾಕಿಸ್ತಾನ ಅಕಸ್ಮಾತ್ ಭಾರತದ ಭಾರತದಲ್ಲಿ ದಾಳಿ ಮಾಡಿದ್ರೆ ಪಂಜಾಬ್ನಲ್ಲಿ ಎಂಟ್ರಾದರೆ ಪಂಜಾಬ್ಗಳ ಸ್ವಾಗತ ಮಾಡಬೇಕು ಅವ್ರಿಗೆ, ಭಾರತೀಯ ಸೇನೆಯಲ್ಲಿರುವ ಸಿಖ್ ಸೈನಿಕರು ಯುದ್ಧ ಮಾಡಬೇಡಿ, ಇದೆಲ್ಲವನ್ನೂ ಪಾಕಿಸ್ತಾನದ ಮಾಧ್ಯಮದಲ್ಲಿ ತೋರಿಸಲಾಗ್ತಾ ಇರುತ್ತೆ. ಅದೇ ಕಾರಣಕ್ಕೆ ಹೇಳ್ತಾ ಇರೋದು ನಾನು, ಮೈ ಮೇಲೆ ಖಬರ್ ಇಟ್ಕೊಂಡು ಮಾತಾಡಬೇಕು ಅಂತ. ಮಾತಾಡುವಾಗ ಬರ್ತೀನಿ ಆ ವಿಷಯಕ್ಕೆ. ಇನ್ನೊಂದು ಇಮಿಡಿಯೇಟ್ ಇದನ್ನ ಏನು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.